ಹಾಂ,
ದೊಡ್ಡ ಮನೆ ಊಟ, ಹೆಸರಲ್ಲೇ ದೊಡ್ಡ ಮನೆ ಇದೆ.
<laughs> ಇಲ್ಲ, ಅದೇನೋ ಅದು ಹೆಸರು ಕೊಡ್ತಾನೆ ಇದ್ದಾರೆ, ದೊಡ್ಡ ಮನೆ ದೊಡ್ಡ ಮನೆ ಊಟ ಅಂತ. ದೊಡ್ಡ ಮನೆ ಅಂದ್ಬಿಟ್ಟು ಯಾವ್ಯಾವ್ದು ಇದಕ್ಕೋ ಹೇಳ್ತಾ ಇದ್ದಾರೆ. ಬಟ್ ಊಟ ಅಂತೂ 100%. ಯಾಕಂದರೆ ಅಪ್ಪಾಜಿ ಮನೇಲಿ ಯಾವಾಗಲೂ ಊಟ ಅಂದಾಗ non veg, especially non vegetarian food ಮಾತ್ರ ತುಂಬ ಚೆನ್ನಾಗಿ ಆಗಿನ ಮದ್ರಾಸ್ ಕಾಲದಿಂದನೂ ಅದು ಯಾವಾಗ ನಡ್ಕೊಂಬಂದಿರೋದು. ಸೊ ಅದಕ್ಕೆ ನಿಜವಾಗ್ಲೂ ತುಂಬ ಪೂರ್ವಕವಾಗಿದೆಯಂತ ಅಂತ ಅನಿಸುತ್ತೆ ನನಗೆ ತುಂಬ.
ಈ ಅಟ್ಮಾಸ್ಫಿಯರ್ ಎಲ್ಲ ನೋಡಿದಾಗ ಹೆಂಗ್ ಅನ್ಸುತ್ತೆ?
ಆ್ಯಂಡ್ ಅದೇ ಒಂದು ಸ್ವಲ್ಪ ಈ ವಿಲೇಜ್ ಸ್ಟೈಲ್ ಮಾಡಿದ್ದಾರೆ, ಚೆನ್ನಾಗಿದೆ, very good actually. And nutrition, ಊಟ ಅದೆಲ್ಲ ಬಂದಾಗ ನೀಟ್ನೆಸ್ ಅದೆಲ್ಲ ತುಂಬ ಚೆನ್ನಾಗಿ. ಯಾಕಂದರೆ ಎಸ್ಪೆಷಲಿ ಇವ್ನು ಮಾಡೋದು ಭಾಳ ತುಂಬ ನೀಟಾಗಿ ಮಾಡ್ತಾನೆ, ತುಂಬ ಚೆನ್ನಾಗಿ ಮಾಡ್ತಾನೆ, ಏನೋ ಅಚ್ಚುಕಟ್ಟಿದೆ ಎಲ್ಲಾದ್ರೂ. I think this is grown up and good taste ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಮೇಯ್ನ್ಲಿ ಟೇಸ್ಟ್. ಅದಕ್ಕೆ ನಾ ಇಲ್ಲಿ ಇಷ್ಟೊಂದು ಇರೋದು, ಇಷ್ಟೊಂದು ಬ್ರಾಂಚ್ ಎಲ್ಲಿ ಓಪನ್ ಮಾಡೋಕ್ಕಾಗುತ್ತೆ? ಎಷ್ಟು ಬ್ರಾಂಚ್ ಇದೆ?
ಈಗ 17.
ಹಾಂ, 17 ಬ್ರಾಂಚ್ ನೋಡಿ.
ಅವ್ರ ಸಪೋರ್ಟಿಂದನೇ. ನಾನು ಮಧ್ಯದಲ್ಲಿ ಒಂದು ವರ್ಷ ಕರ್ಸಿಲ್ಲ.
ಅಭಿಮಾನಿಗಳು ಯಾವಾಗೂ ನಿಮ್ಮ ಜೊತೆಲೇ ಇರ್ತಾರೆ. ಈ ಥರದ ಕೆಲಸಗಳು ಮಾಡಿದಾಗ ನೀವು ಅವ್ರ ಜೊತೆ ಹೋದಾಗ ಅವ್ರಿಗೂ ಖುಷಿ ಆಗುತ್ತೆ, ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ?
ಇದು ಒಳ್ಳೇದಾಗಬೇಕಷ್ಟೇ. ಯಾಕಂದರೆ ಸುಮ್ಮನೆ ಯಾವ ಯಾವ ಒಳ್ಳೆ ಮನಸ್ಸಿಂದ ಬಂದು ಮಾಡಬೇಕು. ಏನೋ ಬಂದು ಓಪನ್ ಮಾಡಬೇಕಲ್ಲ ಅಂತ ಒಂದು ಪ್ರೆಷರಿಂದ ಬರೋದಲ್ಲ, ಊಟನೇ ಒಂದು ಪ್ಲೆಷರ್ ಅಲ್ವಾ. ಸೊ ನಾವು ಯಾವುದೋ ಓಪನ್ ಮಾಡ್ಬೇಕಾದ್ರೆ ನಾವು ಒಳ್ಳೆ ವಿಶ್, ಹಾರ್ಟಿಂದ ವಿಶ್ ಮಾಡಿದಾಗ ಏನಂತಂದರೆ ಅದು ಚೆನ್ನಾಗಿ ಆಗಬೇಕು. ಆಮೇಲೆ ಜನ ಬಂದವರು ಅಷ್ಟೇ ಚೆನ್ನಾಗಿ ಊಟ ಮಾಡ್ಕೊಂಡು ಅದು ನೀಟಾಗಿ ಅದ್ರ ಸವಿಬೇಕು. ಅದು main intention. I think in that way. ನಿನ್ನ ಹೆಸರು ಮಾಡ್ಬಿಡ ಸಚಿನ್.
ಸಚಿನ್ ಅಣ್ಣ.
ಕರಿಯೋದು ಕರಿಯೋದು ಬಿರಿಯಾನಿ.
ಹಾಂ, ಏನು ಆ ಕಡೆ ಬಿರಿಯಾನಿ ಅಂತ ಕರೆ.
ನೀವು ಕರಿಯೋದು.
ಸೊ ಅದರಿಂದ I think wonderful, ತುಂಬ ನೀಟಾಗಿ ಮಾಡ್ತಾರೆ, ಭಾಳ ಖುಷಿ ಆಯ್ತು. ಇವಾಗ ನ್ಯೂ ಪಾರ್ಟ್ನರ್ಸ್ ಬೇರೆ ಆ್ಯಡ್ ಮಾಡಿದ್ದಾರೆ.
ನೀವು ತಿಂದಿದ್ದೀರಾ ಬಿರಿಯಾನಿ ಅಣ್ಣ?
ಯಾವ ಬರ್ತಾ ಬಿಡಲ್ಲ ಮಲ್ ಇದು ಇದೆಯಲ್ಲ, ಯಾವಾಗ ಕುಡಿತಾ ಇರ್ತಾರೆ ಸೋಡಾ. ನನಗೆ ಪನ್ನೀರ್ ಸೋಡಾ ತುಂಬ ಇಷ್ಟ. ಸೊ ಇವ್ರಿದ್ರೇ ಸ್ಟಾರ್ಟ್ ಆಗಿದ್ದು. ಮನೆಗೆ ಒಂದೊಂದು ಕ್ರೇಟ್ ಕಳಿಸ್ತಾ ಇರ್ತೀವಿ ಯಾವಾಗಲೂ, ಅದು ನಮ್ಗೆ ತುಂಬ ಇಷ್ಟ ಅದು. ಆ್ಯಂಡ್ ಊಟ, ನಾನ್ ವೆಜ್ ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿರ್ತದೆ. Very nice.
Shivanna, ಇದು ಬಿಟ್ಟು ಮಚ್ಚಿಡಿದ್ರು ಆ ಸ್ವ್ಯಾಗ್ ಇರುತ್ತೆ, ಚಾಕ್ಲೇಟ್ ತಿಂದ್ರು ಅಷ್ಟೇ ಚೆನ್ನಾಗಿ ಸ್ವ್ಯಾಗ್ ಇರುತ್ತೆ ಅನ್ಸುತ್ತೆ.
ಏನು ಗೊತ್ತಿಲ್ಲಪ್ಪ, ಅದೇನೋ ಎಲ್ಲ ಮಾಡಿಸ್ತಾರೆ, ತಿನ್ನೋದು ಅಷ್ಟೇ. ನಾನು ಅವಾಗ ಕ್ಯಾಡ್ಬರೀಸ್ ಅಷ್ಟು ತಿಂತಿರ್ಲಿಲ್ಲ, ಬಟ್ ಇವಾಗ ಇವಾಗ ಈ ನಡುವೆ ಸ್ವಲ್ಪ ಸ್ವೀಟ್ಸ್ ಜಾಸ್ತಿ ಇಷ್ಟಪಡ್ತೀನಿ ಇವಾಗ.
ಹೆಂಗಿತ್ತು ಸರ್ ಅದು? ಈಗ ಅದು ಗ್ಲಿಮ್ಸ್ ಬಿಟ್ಟಿದ್ದಾರೆ, ತುಂಬಾ ಜನಕ್ಕೆ ಇಷ್ಟ ಆಗ್ತಾ ಇದೆ ನಿಮ್ಮ ಆ ಒಂದು ಸ್ಟೈಲ್ ಆಗಿರ್ಬೋದು.
ಒಂದು ತುಂಬ ವರ್ಷಗಳ ನಂತರ ಭಾಳ I think ಒಂದು ಕಾಮ್ ಲುಕ್ಲಿ, ಒಂದು ಯೂಶ್ವಲಿ ಶೇವನ್ ಲುಕ್ಲಿ ತುಂಬ ತುಂಬ ದಿನ ಆಗಿತ್ತು. ನಾನು this is first time after long time ನಾನು ಮಾಡ್ತಿರೋದ್ರಿಂದ ಸ್ವಲ್ಪ ಒಂದು ಚೇಂಜಸ್ ಇದೆ ಅಂತ ಅನಿಸುತ್ತೆ. ಸ್ವಲ್ಪ ಫ್ಯಾಮ್ಲಿಗೆ ತುಂಬ ಹತ್ರ ಆಗುತ್ತೆ, ವೆರಿ ಟೋಟ್ಲಿ ಫ್ಯಾಮ್ಲಿ ಓರಿಯೆಂಟೆಡ್ಡು.
ಮಾಸಿಂದ ಕ್ಲಾಸಾ ಶಿವಣ್ಣ?
ಹೌದು, ಒಂಥರ ಹಂಗೆ ಅನಿಸ್ಬೋದು, ಬಟ್ ವಿಭಿನ್ನವಾಗಿರುತ್ತೆ. ಒಂದು ಒಳ್ಳೆ ಪೇಸ್ ಇರುತ್ತೆ ಫಿಲ್ಮ್ಲಿ. ಆ್ಯಂಡ್ ಡ್ಯಾಡ್ ಅಂದರೆ ಯೂನಿವರ್ಸ್ ಒಬ್ಬ ಹೀರೋ ಮಾತ್ರ ಡ್ಯಾಡ್ ಆಗ ಇದು ಟೋಟ್ಲಿ ಎಷ್ಟೋ ಜನ ತಂದೆ ಆಗಿದ್ದಾರೆ, ತಂದೆ ಆಗಿರ್ತಾರೆ ಆ್ಯಂಡ್ ತಂದೆ ಆಗೋರಿದ್ದಾರೆ. ಸೊ ಡ್ಯಾಡ್ ಅನ್ನೋ ಒಂದು ಹೆಸರಿಗೆ ಎಷ್ಟು ಪವರ್ ಇರುತ್ತೆ, ಆಮೇಲೆ ಏನೆಲ್ಲ ಮಾಡ್ಬೋದು, ಕಾನ್ಸಿಕ್ವೆನ್ಸ್ ಅನ್ನೋದೇ ಪಿಕ್ಚರ್.
ಕ್ಲಾಸಲ್ಲೂ ಮಾಸ್ ಆಗಿ ಕಾಣಿಸೋದು ಶಿವಣ್ಣನಿಗೆ ಒಂಥರ ಇದೆಯಾ ಆ ಥರ ಇದೆ ಒಂಥರ
ಇದರಲ್ಲಿ ಏನು ಮಾಸರ ತುಂಬ ತುಂಬ ಸ್ವೀಟಾಗಿ ಕಾಣ್ತೀನಮ್ಮ, ಪ್ಲೀಸ್ ನೋ, ಅದರಲ್ಲೇನು ಆ್ಯಂಗರ್ ಲುಕ್ ಇಲ್ಲ, ಭಾಳ ಕೂಲಾಗಿ ಕ್ಯಾಶುವಲ್ ಆಗಿದೆ. ಅದು ಆ ಡೈಲಾಗು ಚೆನ್ನಾಗಿದೆ. ಯಾಕಂದ್ರೆ ನನಗೆ ನಮ್ಮ ಅಪ್ಪಾಜಿ ತುಂಬ ಇಷ್ಟ ನನಗೆ. That's why told ಆ ಸ್ವೀಟ್ ಅನ್ನೋ ವರ್ಡ್ ತುಂಬ ಚೆನ್ನಾಗಿದೆ. My dad is the sweetest, I am glad I am dad ಅಂತ.
ಸರ್, ಕ್ಲಾಸು ಸಿನಿಮಾ ಅಂದ್ರೆ ಆ ಲುಕ್ಕಲ್ಲೇ ಕಾಣ್ತಾ ಇರೋದ್ರಿಂದ ನೀವು ನೀವಿನ ಆಕ್ಟ್ ಮಾಡಿದ್ದೀರಾ, ಮತ್ತೆ ಏನಾದ್ರು?
ಇಲ್ಲ, ಏನು ಮಾಡಲ್ಲ, ಇವಾಗ ಪ್ರೊಡ್ಯೂಸರ್ ಆಗಿದ್ದಾರೆ ನೀವೇ. I think
sir, ಈಗ ಬಿಗ್ ಬಾಸ್ ನೋಡ್ತಿದ್ದೀರಾ ಅಂತ ಅನ್ಕೊಂಡಿದೀನಿ ಸರ್, ನಿಮ್ಮ ಬೆಸ್ಟ್ ಕಂಟೆಸ್ಟೆಂಟ್ ಯಾರು ಅಂತ?
ನಾನು ಯೂಶ್ವಲಾಗಿ ಅಷ್ಟು ನನಗೆ ಗಿಲ್ಲಿ ನಟ ಯಾವಾಗಲೂ ಅಷ್ಟೇ ತುಂಬ ಇಷ್ಟ, ಅದು ನೋ ಡೌಟ್ ಅಬೌಟ್ it. ಯಾಕಂದ್ರೆ ಅಷ್ಟು ನೋಡಲ್ಲ, but sometimes when I get time I watch. But Gilli Nata ಹಂಗೆ ಫ್ರ್ಯಾಂಕ್ಲಿ ಸೇಯಿಂಗ್ ತುಂಬ ಹಾರ್ಟಿಲಿ ಓಪನಾಗಿ ಮಾತಾಡ್ತಾನೆ and fellow with a very good heart. ನನಗೆ ಜೆನ್ಯೂನಿಟಿ ಇದೆ, ಎಲ್ಲೂ ಫೇಕ್ ಇಲ್ಲ. ನನಗೆ ಅದಿಷ್ಟ ಆ ಹುಡುಗನ ಹತ್ರ.
ಎಲ್ಲ ಕಡೆ ಗಿಲ್ಲಿ ಕಡೆ ಸಿನಿಮಾಗಳು ಪ್ರಚಾರ ಮಾಡ್ದಂಗೆ ಮಾಡ್ತಿದಾರಂತೆ, ಗೆಲ್ಬೇಕು ಆ ಥರ ಈ ಥರ ಅಂತ.
ಒಬ್ಬ ಒಳ್ಳೆ ವ್ಯಕ್ತಿಗೆ ಅದೇನು ಬೇಕಾಗಲ್ಲ, 100% ನ್ಯಾಚುರಲ್ ಸಿಗುತ್ತೆ ಮಾತು. ಅದಕ್ಕೆ ಒಂದು ತುಂಬ ಜನ ಹುಡುಕ್ಬೇಕಾಗಿಲ್ಲ. I think 100% in that way Gilli Nata is really good. ಅದಕ್ಕೇ ಇವತ್ತು ಅವ್ರನ್ನ ಯಾಕೆ ಇಷ್ಟಪಡ್ತಾರೆ ಅಂದರೆ ತುಂಬ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತಾರೆ. ಕೆಲವು ಇದ್ರಲ್ಲಿ ಏನಾಗುತ್ತೆ, ಕಂಟೆಂಟ್ಗೋಸ್ಕರ ಮಾಡ್ತಾರೆ, ಬಟ್ ಆ ಕಂಟೆಂಟ್ಗೋಸ್ಕರ ಮಾಡೋದಲ್ಲ, ಜೊತೆಲಿ ಒಂದು ನ್ಯಾಚುರಲ್ ಇನ್ಸ್ಟಿಂಕ್ಟ್ ಇದೆ, ಅದೇ ಇಷ್ಟ ಆಗುತ್ತೆ ಜನಗಳಿಗೆ. ಕಂಟೆಂಟ್ ಅಂದರೆ ಗೊತ್ತಾಗ್ಬಿಡುತ್ತೆ, but he doesn't go for content, he does it with heart.
ನೀವು ಬಿಜಿ ಇರ್ತೀರಿ, ಯಾವತ್ತಾದ್ರೂ ನೋಡಿದ್ರೆ? ಯಾಕಂದ್ರೆ ನೀವು ಕೂಡ DK ಅಲ್ಲಿ ಇಲ್ಲೆಲ್ಲ ನಿಮ್ಮ ಒಂದು ಜಡ್ಜ್ ಆಗಿದ್ದಂಥ ಸಂದರ್ಭದಲ್ಲೂ ಗಿಲ್ಲಿ ಆಕ್ಟ್ ಮಾಡಿದ್ರು ಸ್ಟೇಜಲ್ಲಿ. ಸೊ ಬಿಗ್ ಬಾಸ್ ಎಲ್ಲ ಆಟ ಆಡ್ತಿರೋದು ಏನಾದ್ರು ನೋಡಿದ್ರ? ನೀವು ಬಿಜಿ ಇರ್ತೀರಾ?
ನಾನು ಅಷ್ಟು ನೋಟಿಸ್ ಮಾಡಲ್ಲ, ಬಟ್ I can imagine. ನಾನು ಇವಾಗ ಇಮ್ಯಾಜಿನ್ ಮಾಡುವ ಹೆಂಗೆ ಆಡ್ಬೋದು ನಾನು ಇಮ್ಯಾಜಿನ್ ಮಾಡ್ತೀನಿ. Because ಅವ್ನ ಕೋಪನೂ ಇದೆ, ಸಾಫ್ಟ್ನೆಸ್ಸು ಇದೆ, ಆಮೇಲೆ ಏನಂತೀವಿ ಒಂಥರ ನಾಟಿನೆಸ್ ಇದೆ. I think in all that is very good.
ನಾಳೆ ಇಲ್ಲ ನಾಡಿದ್ದು ಫಿನಾಲೆ ಅಣ್ಣ, ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಆತನ ನೋಡಿರೋದ್ರಿಂದ?
ಅವರೇ ಗೆಲ್ಲದ್ರಿ.
ಫಾರ್ the first time ಅನ್ಸುತ್ತೆ ಒಂದು ಪೊಲಿಟಿಷಿಯನ್ಸ್ಗಳು ಕೂಡ ಗಿಲ್ಲಿ ಪರ ನಿಂತಿರೋದು, ಪ್ರಚಾರ ಮಾಡ್ತಿರೋದು.
ವೋಟ್ ಕೇಳ್ತಾ ಇದ್ದಾರೆ.
ಓಕೆ.
ಗುಡ್ ಅಲ್ಲ, very nice, very nice.
Shivanna sir, ಅವ್ರದ್ದೇ ತುಂಬಾ ವೇದಿಕೆಗಳಲ್ಲಿ ಗಿಲ್ಲಿಗೆ, ಸೊ ಅದನ್ನ ಮತ್ತೊಮ್ಮೆ.
ಹಾಂ, I think Gilli, love you
wish ಮಾಡಿದಾರೆ ಇಲ್ಲ, ಫೈನಲ್ ಆಗಿ ಒಂದು ವಿಶ್ ಮಾಡಿದ್ರೆ ಅಣ್ಣ ಗಿಲ್ಲಿಗೆ.
Gilli, all the best, 100% rock. <laughs> ಅದಿಷ್ಟ ನಿಂಗೆ? ಹಾಂ, okay
ನನಗೆ ನಾನು
okay, thank you, all the best.
Thank you sir.
ಮಟ್ಟಕ್ಕಿರೋದು. And ಒಂಥರ ಲಕ್ಕಿ ಹ್ಯಾಂಡ್ ಇದ್ದಂಗೆ ನಂಗೆ, ನನಗಂತೂ ಪರ್ಸ್ನಲಿ ಡೇ ಒನ್ನಿಂದ ಯಾವುದೋ ಹಳ್ಳಿಯಿಂದ ಬಂದಿರೋನು, ನಾವು ಯಾವತ್ತೂ ಅವ್ರು ನನ್ನ ಮಗನ ಥರನೇ ಟ್ರೀಟ್ ಮಾಡಿದ್ದಾರೆ ಆ್ಯಂಡ್ ಅದೇ ರೀತಿ ನೋಡ್ಕೊಂಡಿದ್ದಾರೆ, ಅದೇ ಗೌರವ. ಶಿವಣ್ಣ ಒಂದು ಲಾಸ್ಟ್ ಇಯರ್ ಯಾವುದೂ ಓಪನ್ ಮಾಡಿಲ್ಲ, ಒಂದೂವರೆ ವರ್ಷದಿಂದ ಹುಷಾರಿರಲ್ಲ, ಸಖತ್ತು ಎಫೆಕ್ಟ್ ಆಯ್ತು ನನಗೆ ಬಿಸ್ನೆಸ್ಸಲ್ಲಿ. ಶಿವಣ್ಣ ಓಪನ್ ಮಾಡಿದೆಲ್ಲ ಸೂಪರ್ ಹಿಟ್ಟು, ಶಿವಣ್ಣ ಓಪನ್ ಮಾಡಿರೋದೆಲ್ಲ ಆ್ಯಾವ್ರೇಜು. ಅದೇ ಒಂದಿದು. ನಾನು ಅಣ್ಣಂಗೆ ಯಾವಾಗಲೂ ಹೇಳ್ತಿರ್ತೀನಿ, ಅವರು ಸ್ಲಿಪ್ಪರ್ ತೆಗ್ದು ಅವ್ರು ನನ್ನ ಚರ್ಮ ತೆಗ್ದು ಸ್ಲಿಪ್ಪರ್ ಮಾಡಾಕಿದ್ರು ಅವ್ರಿಗೆ ಕಮ್ಮಿನೇ ಅಂತೇಳಿ ನಾನು ಯಾವಾಗಲೂ ಹೇಳ್ತೀನಿ. ಅವ್ರು ಯಾವತ್ತೂ ಅವೆಲ್ಲ ಮಾತಾಡ್ಬೇಡ ಹಂಗೆ ಹಿಂಗೆ ಅಂತಾರೆ, ಬಟ್ ಅವರಿಂದನೇ ನಾನಿರೋದು. ಇವಾಗ ಗೊತ್ತು ನೀವು ದುಡ್ಡು ತೊಗೊಂಡೋದಲ್ಲಿ ಶಿವಣ್ಣ ಇವತ್ತು ಹಾಸನಲ್ಲಿದ್ರೂ ಶಿವಣ್ಣನೇ ಬಂದಿದ್ದಾರೆ, ಮೈಸೂರಲ್ಲಿದ್ದರೂ ಶಿವಣ್ಣನೇ ಬಂದಿದ್ದಾರೆ, ಬೆಂಗಳೂರಲ್ಲಿದ್ದರೂ ಶಿವಣ್ಣನೇ ಬಂದಿದ್ದಾರೆ, ಎಲ್ಲಿದ್ದರೂ ಶಿವಣ್ಣನೇ ಬಂದಿರೋದು. ನಾವು ನಂಗೆ ಯಾವ ಜನ್ಮದ ಪುಣ್ಯನೇನೋ ಗೊತ್ತಿಲ್ಲ ಸರ್, ಮೊನ್ನೆ ತೀರ್ಥಹಳ್ಳಿ ಊರಿಗೆ ಬಂದಿದ್ರು, ಅಲ್ಲೂ ನಿನ್ನೆ ಎಲ್ಲ ಮೊನ್ನೆ ಅಲ್ಲೂ ಶಿವಣ್ಣ ಮನೆಗೆ ಕಾಫಿಗೆ ಅಂದಾಗ ಅಲ್ಲೂ ಮನೆಗೂ ಬಂದೋದ್ರು. ಇದು ಬ್ಲೆಸ್ಸಿಂಗೇ ಅಲ್ಲ.
ಹಾಡೇ ಇದೆ, ಬಾಸು ಕೈ ಹಿಡಿದ್ರೆ ಕಾಸು ಅಂತ.
ಹಾಂ, ಬಾಸು ಕೈ ಹಿಡ್ದು ಹಾಂ ಸಾಂಗೇ ಇದೆ. ನಾ ಯಾವಾಗಲೂ ಆ ಸಾಂಗ್ ಹಾಕ್ತಾನೆ ಇರ್ತೀನಿ, ಬಾಸು ನಮ್ಮ ಬಾಸು ಇವ್ರ ಕೈ ಹಿಡಿದ್ರೆ ಕಾಸು ಅಂತ.
ದೊಡ್ಡ ಮನೆ ಅಂದ್ರೇನೆ ಅನ್ನದ ಬೆಲೆ ಗೊತ್ತಿದೆ.
ಹೌದು ಹೌದು,
ದೊಡ್ಡ ಮನೆಗೆ ಹೋದ್ರೆ ಎಲ್ರಿಗೂ ಊಟ ಹಾಕಿನೇ ಕಳಿಸೋದು.
ಎಲ್ರಿಗೂ
ಬಟ್ ಅದೇ ಹೆಸರನ್ನ ಇಟ್ಕೊಂಡಿದ್ದೀರಾ. ಸೊ ಇಲ್ಲಿ ಬರುವಂತಹ ಕಸ್ಟಮರ್ಸ್ ಗಳಿಗೆ ಯಾವ ತರ ವ್ಯವಸ್ಥೆ,
ಇಲ್ಲ ಮಾಮೂಲಿ ವೆಜ್ ಮೀಲ್ಸ್ ಮಾಡಿದ್ವಿ, ಒಂದು ಹೊಸದು ಇಂಟ್ರೊಡಕ್ಷನ್ ವೆಜ್ ಮೀಲ್ಸ್ ಮಾಡಿದ್ವಿ, ಬಸಪ್ ಸಾರು, ಆಮೇಲೆ ಆ ಥರ ಇಂಟ್ರೊಡಕ್ಷನ್ ಇದು ಮಾಡಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ನಾವು. ಆ್ಯಕ್ಚುಲಿ ನಾನ್ ವೆಜ್ಜಲ್ಲಿ ಬರೀ ಬಿರಿಯಾನಿ ಅದು ಮಾತ್ರ ಮಾಡ್ತಾಯಿದ್ವಿ. ಈ ಔಟ್ಲೆಟಿಂದ ಸ್ವಲ್ಪ ವೆಜ್ ಮೇಲೂ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಅಂದರೆ ಲೋಕಲ್ ಫುಡ್ಡೇ, ಆಂಧ್ರ ಸ್ಟೈಲ್ ಹೋದರೆ ನಿಮಗೆ ಯೂಶ್ವಲಾಗಿ ಆಂಧ್ರ ಮೀಲ್ ಸಿಗುತ್ತೆ.
Usual ಆಗಿ
ಸೊ ನಾವು ಈ ಬೆಂಗಳೂರದು ಕರ್ನಾಟಕ ಸ್ಟೈಲು ಬಸಪ್ ಸಾರು ಇದೆಲ್ಲ ವೆಜ್ಜಲ್ಲಿ ಸರ್ವ್ ಮಾಡ್ತೇವೆ.
ಹೊಸ ಸಾರು, ಬಸ್ಸಾರು,
ಬಸ್ಸಾರು, ಮಜ್ಜಿಗೆ ಹುಳಿ ಇವೆಲ್ಲ ಇಂಟ್ರೊಡ್ಯೂಸ್.
ಬಸ್ಸಾರು ಮಾತ್ರ ಭಾಳ ಚೆನ್ನಾಗಿ
ಎಷ್ಟು ವೆರೈಟಿ ಬಿರಿಯಾನಿ ತಿನ್ಸಿದ್ದಾರೆ, ನಿಮ್ಮ ಹೆಸರನ್ನೇ ಬಿರಿಯಾನಿ ಅಂತ ಕರೀತಾರೆ.
ಎಷ್ಟು ಎಂಜಾಯ್ ಮಾಡಿ ತಿಂತಾರೆ ಅಂತ ನೀವು ನೋಡಿರ್ತೀರಾ ಹತ್ರದಿಂದ.
ಹೌದು, ತುಂಬ ಎಂಜಾಯ್ ಮಾಡ್ತೀನಿ. ನಾನು ತುಂಬ ಕಮ್ಮಿ ಮಾತಾಡೋದು ಶಿವಣ್ಣ ಹತ್ರ, ಬಟ್ ಯಾವತ್ತೂ ಅವ್ರ ಕಣ್ಣು ಅವ್ರ ಇದರಲ್ಲೇ ಹೇಳ್ಬಿಡುತ್ತೆ ನಾನಿದ್ದೀನಿ ಅನ್ನೋದೊಂದು ಧೈರ್ಯ ನಮಗೆ. ನಾನು ತಂದೆ ಇಲ್ಲದೆ ಬೆಂಗಳೂರಿಗೆ ಬಂದಾಗ 10 ವರ್ಷ ಆಯಿತು. ಇವತ್ತು ಈ ಮಟ್ಟಕ್ಕಿದ್ದೀನಿ ಅಂದರೆ ಗೀತಮ್ಮ ಶಿವಣ್ಣನಿಂದನೇ ಕಾರಣ. ಅದು ತೆಗ್ದಾಕಂಗೆ ಇಲ್ಲ, ಯಾಕಂದರೆ ಲಕ್ಕಿ ಹಣ್ಣು, ಲಕ್ಕಿ ಸ್ಟಾರು, ಸೆಂಚುರಿ ಸ್ಟಾರು, ಎಲ್ಲ ಸ್ಟಾರು ನಮ್ಮ ಬಾಸೆ.
ಗೀತಾ ಕೇಳಿ ಶಿವಣ್ಣ.
ನಾನು ಇಲ್ಲಿ ಅವ್ರ ಮನೆಗೆ ಹೋದ್ರೂ ಅಷ್ಟು ನಿಮಗೂ ಗೊತ್ತು ಎಲ್ರಿಗೂ ಯಾವ ಥರ ಊಟ ಹಾಕ್ತಾರೆ ಅಂತ. ಅನ್ನಪೂರ್ಣೇಶ್ವರಿ ಅಂತಲೇ ಕರೆಯೋದು ಗೀತಮ್ಮನ, ಶಿವಣ್ಣನೂ ಅಷ್ಟೇ. ಅವರಿಂದನೇ ಇವತ್ತು ಈ ಮಟ್ಟಕ್ಕೆ ಇದೀನಿ ನಾನು ಅಂತ ಹೇಳಿದ್ರೆ ಅವರಿಂದನೇ. ಇಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಂದರೆ ನನ್ನಿಂದ ಅಲ್ಲ, ಶಿವಣ್ಣನಿಂದ ಇಷ್ಟು ಜನ 300-400 ಜನ ಎಲ್ಲ ಔಟ್ಲೆಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಶಿವಣ್ಣನಿಂದ.
ಯಾಕೆ ಆ ದೊಡ್ಡ ಮನೆ ಹೆಸರು?
ತಗೊಂಡ್ರಿ ಹೋಟ್ಲಿಗೆ?
ಅಲ್ಲಿ ನನಗೆ ನಾನು ಯೂಶ್ವಲಿ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಅಂತ ಇರೋದು ನಮ್ಮದು. ಇದೊಂದು ಸಪ್ರೇಟಾಗಿ ಏನೋ ಮಾಡಬೇಕು, ಶಿವಣ್ಣಗೆ ಒಂದು ಟ್ರಿಬ್ಯೂಟ್ ತಿರಾಗಿ ಶಿವಣ್ಣ ಮಿಲ್ಟ್ರಿ ಹೋಟ್ಲು ಅಂತ ಇಟ್ಟಿದ್ದೆ. ಫಸ್ಟ್ ಹಂಗೆ ಇಟ್ಟಿದ್ದೆ. ನೀವ್ಯಾಕೆ ಹಂಗೆ ಯಾರಿಗೂ ಹೇಳ್ದಾಗ ಐ ಸುಮ್ಮನೆ ಇರೋ, ಹಂಗೆಲ್ಲ ಬೈಸ್ಕಂತೀಯ ಪಕ್ಕ ನೀನು ಅಂತ ಹೇಳಿದ್ರು. ಆಮೇಲೆ ದೊಡ್ಡ ಮನೆ ಹುಡುಗ ಯಾವುದೋ ಒಂದು ಇದು ಬರ್ತಾಯಿತ್ತು, ರೀಲ್ ಬರ್ತಾಯಿತ್ತು ಅಪ್ಪು ಸರ್ದು. ಅವಾಗ ದೊಡ್ಡ ಮನೆ ಅನ್ನೋದು ತಲೆಗೆ ಫ್ಲ್ಯಾಶ್ ಆಯಿತು. ಅದಕ್ಕೆ ಊಟ ಸೇರಿಸಿದ್ರು ಅವರು, ದೊಡ್ಡ ಮನೆ ಊಟ ಆಯಿತು. ಹಂಗಾಗಿ
ಶಿವಣ್ಣ ಮಿಲಿಟರಿ ಹೋಟ್ಲು ಓಡುತ್ತೆ.
ಶಿವಣ್ಣ
ಇದು ಒಳ್ಳೆ ಒಂದು ನೇಮ್ ಕೊಟ್ರಿ ಈಗ ಬೇರೆಯವ್ರಿಗೆ.
ಆ್ಯಕ್ಚುಲಿ ಇಟ್ಟಿದ್ದೆ, ಪಕ್ಕ ಬೈತಿದ್ರು ಹೇಳಿದ್ರೆ.
ನಾನ್ ವೆಜ್ ಹೋಟ್ಲು.
ದೊಡ್ಡ ಮನೆಗೆ ದೊರೆಯವರು, ಸೊ ದೊರೆ ಬಂದಿದ್ದಾರೆ. ಇನ್ಮೇಲೆ ಆಬ್ವಿಯಸ್ಲಿ ಇದು ಚೆನ್ನಾಗಿ ಆಗಿದೆ. ಆ ಹೆಸರು ಅವ್ರ ಮನೆಯಿಂದ ನಾನು ನೋಡ್ದಂಗೆ ಹಾಳಾದವ್ರು ಯಾರೂ ಇಲ್ಲ ಮೇಡಮ್, ಎಲ್ಲ ಉದ್ಧಾರ ಆದಾರೆ. ನೀವು ಯಾರನ್ನಾರು ಕೇಳಿ, ನಾನು ಈ ಫುಡ್ ಇಂಡಸ್ಟ್ರಿಲಿ ನಾನಿದ್ರೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಲಿ ಎಷ್ಟೋ ಜನ ಇದ್ದಾರೆ, ಆ್ಯಕ್ಟರ್ಸಲ್ಲಿ ಎಷ್ಟೋ ಜನ ಇದ್ದಾರೆ. ಇಂದ ಅನ್ನ ತಿನ್ಕೊಂಡು ಇವತ್ತಿಗೆ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಇವತ್ತಿಗೂ ಅದು ಇಲ್ಲಿ ಬಂದು ಫ್ರೀಯಾಗಿ ಬಂದು ಇಷ್ಟು ಆರಾಮಾಗಿ ನಮ್ಮ ಜೊತೆ ಕಾಲ ಕಳೀತಾರೆ ಅಂದರೆ ನಮ್ದು ಯಾವುದೋ ಜನ್ಮದ ಪುಣ್ಯ ಡೆಫಿನೆಟ್ಲಿ.
ಈ ಬ್ರಾಂಚ್ ಇಂದ ನೀವು ಮತ್ತೆ ದಿಲೀಪ್ ಶೆಟ್ಟಿ ಅವರು ಒಟ್ಟಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು.
ಹೌದು ಹೌದು. ನಾವು ಅಂದರೆ ನಾವು ಹೋಟ್ಲು, ನಾವಿಬ್ಬರು ಒಂದು 9 ವರ್ಷದಿಂದ ಫ್ರೆಂಡ್ಸು. ನಾನು ಹೋಟ್ಲು ಮುಂಚೆಯಿಂದನೂ ಫ್ರೆಂಡ್ಸು, ಒಂದು ಅವಾಗಿಂದನೂ ಆಸೆ ಇತ್ತು ಮಾಡಬೇಕು ಅಂತೇಳಿ. ಅದು ಟೈಮ್ ಬಂದಿರಲ್ಲ, ಇವಾಗ ಬಂದಿದೆ, ಮಾಡ್ತಾಯಿದ್ದೀವಿ.
ದೊಡ್ಡ ಮನೆ ದೊಡ್ಡದಾಗಿ ಬೆಳೆಯುತ್ತೆ ಅದಕ್ಕೆ.
100% ಬಾಸ್ ಬಂದಮೇಲೆ ಬೆಳೆದೇ ಬೆಳೆಯುತ್ತೆ. ನಾನು ಹೇಳಿದ್ನಲ್ಲ, ನೀವು ಅವರು ನೀವು ಎಲ್ಲರೂ ನೋಡಿ, ಅವ್ರು ಟೇಪ್ ಕಟ್ ಮಾಡಿರೋದು, ಅವ್ರು ಬಂದು ಆಶೀರ್ವಾದ ಮಾಡಿರೋದು, ಅವರು ಯಾವುದೋ ಒಂದು ಫಿಲ್ಮ್ಗೆ ಹೋಗಿರೋದು, ಯಾವ್ದಾದ್ರು ಒಂದು ಫ್ಲಾಪ್ ಆಗಿರೋದು ತೋರಿಸ್ಬಿಡಿ, ನಾನು ನೆಕ್ಸ್ಟ್ ಹೋಟ್ಲೇ ಮಾಡಲ್ಲ.
All the best sir, ಒಳ್ಳೇದಾಗ್ಲಿ.
Thank you sir, thank you so much.